ಎಂಬತ್ತೆಂಟನೇ ಸಾಹಿತ್ಯ ಸಮ್ಮೇಳನ ಬಳ್ಳಾರಿ ಜಿಲ್ಲೆಗೆ ದೊರೆತಿರ್ತಕ್ಕಂಥದ್ದು ತುಂಬಾ ಖುಷಿಯ ವಿಚಾರ. ಅದರ ಪ್ರಯುಕ್ತ ಗಣಿನಾಡು ಪತ್ರಿಕೆಯ ಸಂಪಾದಕರಾಗಿರ್ತಕ್ಕಂತಹ ಆ, ದಯಾನಂದ್ ಸರ್ ಮತ್ತು ಸಾಹಿತ್ಯಾಸಕ್ತರಾಗಿರ್ತಕ್ಕಂತಹ ಸದ್ದೋಜಾತಪ್ಪ ಸರ್ ಇವತ್ತು ನಮ್ಮೊಂದಿಗಿದ್ದಾರೆ. ಆ, ಎಂಬತ್ತೆಂಟನೇ ಸಾಹಿತ್ಯ ಸಮ್ಮೇಳನದ ಬಗ್ಗೆ ಅವರ ಅನಿಸಿಕೆಗಳನ್ನ ಒಂದೆರಡು ಹಂಚ್ಕೊಳ್ಳೋಣ ಬನ್ನಿ. ಸರ್, ದಯಾನಂದ್ ಸರ್, ಸದ್ದೋಜಾತಪ್ಪ ಸರ್, ಈಗ ಎಂಬತ್ತೆಂಟನೇ ಸಾಹಿತ್ಯ ಸಮ್ಮೇಳನ ಬಹುದಿನಗಳ ನಂತರ ನಮ್ಮ ಬಳ್ಳಾರಿ ಜಿಲ್ಲೆಗೆ ಸಿಕ್ಕಿರ್ತಕ್ಕಂಥದ್ದು ತುಂಬಾ ಹಾ ಸರ್.
ಹತ್ತೊಂಬತ್ ನೂರ ಇಪ್ಪತ್ತೇಳರಲ್ಲಿ ಫಸ್ಟ್ ಟೈಮ್ ಆಗಿತ್ತು. ಹ್ಮ್.
ಅದ್ರ ಬಗ್ಗೆ ನಿಮ್ಮ ಅನಿಸಿಕೆಗಳು ಮತ್ತೆ ಸರ್ವಾಧ್ಯಕ್ಷರು ಯಾರಾದ್ರೆ ಆ, ಚೆನ್ನಾಗಿರುತ್ತೆ ಅನ್ನುವಂಥದ್ದು ಒಂದೆರಡು ಮಾತುಗಳಲ್ಲಿ ಹಂಚ್ಕೊಳ್ಳಿ ಸರ್.
ಇವತ್ತು ಆ, ನಮ್ಮ ಬಳ್ಳಾರಿ ಜಿಲ್ಲೆ ಅಂತಕ್ಕಂಥದ್ದು ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಕ್ಷೇತ್ರಗಳನ್ನ ಹೊಂದಿರತಕ್ಕಂತ ಅತ್ಯಂತ ಇತಿಹಾಸ ಪೂರ್ವ ಪ್ರಸಿದ್ಧ ಪಡೆದಿರ್ತಕ್ಕಂಥ ಜಿಲ್ಲೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಲ್ಲಿ ವಿಜಯನಗರ ಸಾಮ್ರಾಜ್ಯವನ್ನ ಕಟ್ಟಿ ಬೆಳೆಸಿ ನಮ್ಮ ನಾಡಿನ ವಾಸ್ತುಶಿಲ್ಪ, ಸಾಹಿತ್ಯ, ಸಂಸ್ಕೃತಿಯನ್ನ ಇಡೀ ಪ್ರಪಂಚಕ್ಕೆ ಕೊಟ್ಟಂತ ಕೀರ್ತಿ ಯಾವ್ದಾದ್ರು ಇದ್ರೆ ಅದು ನಮ್ಮ ಬಳ್ಳಾರಿ ಜಿಲ್ಲೆ ಅಂತೇಳಿ ನಾವು ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ಇಂಥ ಬಳ್ಳಾರಿ ಜಿಲ್ಲೆಯಲ್ಲಿ ಅದು ಬಹಳ ದಿನಗಳ ನಂತರ ಕನ್ನಡ ಸಾಹಿತ್ಯ ಸಮ್ಮೇಳನ ಆಯೋಜನೆಗೆ ಅವಕಾಶ ದೊರೆತಿರೋದು ಬಹಳ ಹೆಮ್ಮೆಯ ವಿಷಯ. ಇಂಥ ಹೆಮ್ಮೆಯನ್ನ ಪಡ್ತಕ್ಕಂಥ ನಮ್ಮ ಜಿಲ್ಲೆಯ ಎಲ್ಲ ಸಾಹಿತ್ಯಾಸಕ್ತರು, ಜನಗಳು ಇವತ್ತು ಎಲ್ಲರ ಮನಸ್ಸಿನಲ್ಲಿ, ಮನಗಳಲ್ಲಿ ಸಂಭ್ರಮದ ವಾತಾವರಣ ಉಂಟಾಗಿದೆ.
ಹಬ್ಬದ ವಾತಾವರಣ.
ಹಬ್ಬದ ವಾತಾವರಣ ಕೂಡ ಉಂಟಾಗಿದೆ.
ಮತ್ತೆ ಅಧ್ಯಕ್ಷರಿಗೂ ಕೂಡ ಒಂದು ಅಭಿನಂದನೆಗಳು.
ಇಂಥ ಒಂದು ಈ ಒಂದು ಸಾಹಿತ್ಯ ಸಮ್ಮೇಳನ ನಡೆದಿರ್ತಕ್ಕಂಥ ಅವಕಾಶ ದೊರೆತಿರ್ತಕ್ಕಂಥ ಹಿನ್ನೆಲೆಯೊಳಗೆ ನಮ್ಮ ಜಿಲ್ಲಾಧ್ಯಕ್ಷರಿಗೆ ಮತ್ತು ಎಲ್ಲ ಸಾಹಿತ್ಯಾಸಕ್ತರಿಗೆ ಕೂಡ ಒಂದು ಅಭಿನಂದನೆಗಳನ್ನ ಸಲ್ಲಿಸ್ತಾ ಒಂದು ಹೆಮ್ಮೆಯ ವಿಚಾರವನ್ನು ಕೂಡ ನಾವು ಹೇಳಕ್ಕೆ ಇಷ್ಟಪಡ್ತೇವೆ. ನಮ್ಮ ಹು- ಈ ಬಳ್ಳಾರಿ ಜಿಲ್ಲೆಯಲ್ಲಿ ಅದರಲ್ಲೂ ಕೂಡ ಹೂವಿನ ಹಡಗಲಿ ಕಲೆ ಮತ್ತು ಸಾಂಸ್ಕೃತಿಕ ಸಾಹಿತ್ಯಿಕವಾಗಿ ತನ್ನದೇ ಆಗಿರ್ತಕ್ಕಂಥ ಛಾಪನ್ನ ಇಡೀ ಪ್ರಪಂಚದಾದ್ಯಂತ ಬೀರಿದೆ. ಅದರಲ್ಲಿ ಕೂಡ ನಮ್ಮ ದಿವಂಗತ ಎಂ ಪಿ ಪ್ರಕಾಶ್ ಅವರು ಮೊದಲಿಗೆ ನಮಗೆ ನೆನಪು ಬರ್ತಾರೆ. ನಮ್ಮ ರಂಗಭೂಮಿಯನ್ನ ಕಟ್ಕೊಂಡು ಸಾಹಿತ್ಯವನ್ನ ಬೆಳೆಸ್ತಕ್ಕಂತ ಆ, ಬೆಳೆಸ್ತಕ್ಕಂತ ಎಂ ಪಿ ಪ್ರಕಾಶ್ ಅವರು ಇವತ್ತು ನಮ್ಮೊಂದಿಗಿಲ್ಲ. ಆದ್ರೆ ಅವರು ಹಾಕಿರ್ತಕ್ಕಂಥ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಬೀಜ ಇವತ್ತು ಹೆಮ್ಮರವಾಗಿ ನಿರಂತರವಾಗಿ ನಮ್ಮ ಮಲ್ಲಿಗೆ ನಾಡಿನಲ್ಲಿ ಆ, ಬೆಳೆದಿದೆ. ಹಾಗಾಗಿ ಈ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನ ನಮ್ಮ ಹೂವಿನಡಗಲಿಯಲ್ಲಿ ಜಿಲ್ಲಾ ಮಟ್ಟದ ಆಯೋಜನೆ ಆದ್ರೆ ನಮಗೆ ಬಹಳ ಹೆಮ್ಮೆ ಇರ್ತದೆ. ನಮ್ಮ ತಾಲೂಕಿನ ಅಥವಾ ನಮ್ಮ ಜಿಲ್ಲೆಯ ಒಬ್ಬ ಹಿರಿಯ ಸಾಹಿತಿಗಳಿಗೆ ಸರ್ವಾಧ್ಯಕ್ಷರ ಒಂದು ಸ್ಥಾನವನ್ನ ನೀಡಿ ನಮ್ಮ ನೆಲದ ಮಲ್ಲಿಗೆ ನಾಡಿನ ಪರಿಮಳವನ್ನ ನಾವು ಇಡೀ ರಾಜ್ಯಕ್ಕೆ ಪಸರಿಸಲಿಕ್ಕೆ ಸಹಾಯ ಆಗ್ತದೆ ಅನ್ನೋದಕ್ಕೆ ನನ್ನ ಒಪಿನಿಯನ್ ನಾನು ತಿಳಿಸಕ್ಕೆ ಇಷ್ಟಪಡ್ತೇನೆ.
ಸರ್, ಯಾರ ಅಧ್ಯಕ್ಷ ಆದ್ರೆ ಒಳ್ಳೇದು? ನಿಮ್ದೇನಾದ್ರೂ ಒಂದು ಅಭಿಪ್ರಾಯ ಇದೆನಾ?
ನಾನು ವೈಯಕ್ತಿಕವಾಗಿ ಯಾರ ಹೆಸರು ಹೇಳಲಿಕ್ಕೆ ಇಷ್ಟಪಡಲ್ಲ. ಆದ್ರೆ ನಮ್ಮ ಭಾಗದಲ್ಲಿ ಅದರಲ್ಲೂ ಕೂಡ ಯಾವ ಈ ವಿಜಯನಗರ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಸಾಹಿತ್ಯ ಕ್ಷೇತ್ರಕ್ಕೆ ಕೊಡುಗೆಯನ್ನ ಕೊಟ್ಟಿರ್ತಕ್ಕಂಥದ್ದು ಜಿಲ್ಲೆ ಅಂತೇಳಿ, ತಾಲೂಕು ಅಂತ ಹೇಳಿದ್ರೆ ನಮ್ಮ ಹೂವಿನ ಹಡಗಲಿ ಅಂತ ನಾವು ಭಾವಿಸ್ತೇನೆ. ನಮ್ಮ ಹೂವಿನ ಹಡಗಲಿಯಲ್ಲಿ ಯಾರಾದ್ರೂ ಹಿರಿಯ ಸಾಹಿತಿಗಳಿಗೆ, ಸಾಹಿತ್ಯ ಕೃಷಿಯನ್ನ ಮಾಡಿರ್ತಕ್ಕಂಥವ್ರಿಗೆ, ರಾಜ್ಯ ಮಟ್ಟದಲ್ಲಿ ಗುರುತಿಸ್ತಕ್ಕಂಥ ಹಿರಿಯರಿಗೆ ಒಂದು ಅವಕಾಶವನ್ನು ಕೊಡಬೇಕು ಅಂತಕ್ಕಂಥದ್ದು ನನ್ನ ಸದ್ಬಯಕೆ ಆಗಿದೆ.
ಸರ್, ತಾವು ತುಂಬಾ ಹಿರಿಯರು, ಅದ್ರ ಜೊತೆಗೆ ನಿಮ್ಮ ಸಹೋದರರಾಗಿರ್ತಕ್ಕಂಥ ಬಿದ್ರಳ್ಳಿ ಚನ್ನವೀರಪ್ಪ ಸರ್ ಇವತ್ತಿಗೂ ಕೂಡ ಒಂದು ನಾಡ ಹಬ್ಬವಾಗಿ ಕರ್ನಾಟಕ ರಾಜ್ಯೋತ್ಸವವನ್ನ ಹಾ ಸಂಭ್ರಮ.
ನವೆಂಬರ್ ಒಂದನೇ ಹೌದು.
ಅನಿಸ್ತಾ ಇರ್ತಕ್ಕಂಥದ್ದು.
ಹ್ಮ್
ಈ ರೀತಿ ನಿಮ್ಮ ಕುಟುಂಬನೇ ಒಂದು ರೀತಿ ಸಾಹಿತ್ಯ ಆಸಕ್ತಿಯನ್ನ ಹೊಂದಿರ್ತಕ್ಕಂಥ ಕುಟುಂಬ. ನೀವು ಕೂಡ ತುಂಬಾ ಓದುಗರು ಅನ್ನುವಂಥದ್ದನ್ನ ನಾವು ಕೇಳಿದೇವಿ ಮತ್ತು ನೋಡಿದೇವಿ ಕೂಡ. ಹಾಗೆ ನೀವು ಹಿರಿಯರು ಆಗಿರೋದ್ರಿಂದ ಈ ಸಾಹಿತ್ಯ ಸಮ್ಮೇಳನದ ಬಗ್ಗೆ ಹೆಚ್ಚಿನ ಅನುಭವಗಳು ನಿಮಗಿರ್ತವೆ. ಮತ್ತೆ ಯಾವ್ಯಾವ ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗವಹಿಸಿದ್ರಿ, ಮತ್ತೆ ಈಗ ಇಲ್ಲಿ ಸಾಹಿತ್ಯ ಅಧ್ಯಕ್ಷರನ್ನ ಯಾರ್ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ನಿಮ್ಮ ಒಂದಿಷ್ಟು ಅಭಿಪ್ರಾಯಗಳು ಹಂಚ್ಕೊಳ್ಳಿ.
ನಾವು ಹೇಳ್ಬೇಕಂದ್ರೆ ಯಾವುದೋ ಒಂದು ಸಾಹಿತಿಯಾಗಿ ಎಲ್ಲೂ ಸಭೆಗಳೆಲ್ಲ ಕುತ್ಕೊಂಡಿಲ್ಲ. ಬಟ್ ಸಭಿಕನಾಗಿ ಸಾಕಷ್ಟು ಒಂದು ಸಭೆಗಳಲ್ಲಿ ಕುತ್ಕೊಂಡು ಆ ದೃಶ್ಯಗಳನ್ನ ಕಣ್ತುಂಬಿಸ್ಕೊಂಡಿದ್ದೀನಿ. ಉದಾಹರಣೆಗೆ ಆಳ್ವಾಸ್ ನುಡಿಸಿರಿ, ಆಳ್ವಾಸ್ ನುಡಿಸಿರಿ ಒಂದು ಸುಮಾರು ಒಂದು ಮೂರ್ನಾಲ್ಕು ಸತಿ ಹೋಗಿದ್ವಿ.
ಹಾ ಹಾ
ಹಾವೇರಿಯಲ್ಲಿ ನಡ್ತಕ್ಕಂತ ಇದಕ್ಕೆ ಹೋಗಿದ್ವಿ. ಅಲ್ಲೆಲ್ಲ ನೋಡಿ ಬಹಳ ಸಂತೋಷ ಪಟ್ವಿ.
ದೊಡ್ಡ ರಂಗೇಗೌಡ.
ಅದೇ ತರ ಹಾ ಅದೇ ತರ ನಮ್ಮ ಈ ಸತಿ ನಮ್ಮ ಬಳ್ಳಾರಿಗೆ ಬಹಳ ವರ್ಷಗಳ ನಂತರ ಬಳ್ಳಾರಿ ಅವಿಭಜಿತ ಬಳ್ಳಾರಿ ಅಂತ ಅಂದ್ಕೊಂಡ್ರೆ ತಪ್ಪಲ್ಲ, ಅಲ್ಲಿಗೆ ಸಾಹಿತ್ಯ ಸಮ್ಮೇಳನ ಈ ಸತಿ ಆ ನಿಗದಿ ಆಗಿರ್ತಕ್ಕಂಥ ಸಂತೋಷದ ವಿಷಯ.
ಹಾ
ಈಗ ಒಂದು ಪ್ರಖ್ಯಾತ ಹೊಂದಿರತಕ್ಕಂಥ ಸಾಹಿತಿಗಳಂದ್ರೆ ಸದ್ಯಕ್ಕೆ ನಮ್ಮಲ್ಲಿ ಎಲ್ಲ ಯಾರು ಇಲ್ಲ. ನಮ್ಮ ಬಳ್ಳಾರಿಯರೇ, ನಮ್ಮ ಬಳ್ಳಾರಿ ಡಿಸ್ಟ್ರಿಕ್ನವರೇ ಆಗ್ಬೇಕು ಅಂತಂದ್ರೆ ಇದ್ದಿದ್ರಾಗೆ ನಮ್ಮ ನಮ್ಮ ಸಾಹಿತಿಗಳು ಮತ್ತು ಸಂಶೋಧಕರಾದಂತ ವಿಜಯನಗರ ಕಾಲೇಜ್ ಹೊಸಪೇಟೆ ಅಲ್ಲಿರ್ತಕ್ಕಂಥ ಪ್ರಾಧ್ಯಾಪಕರಾದಂತ ರುಮಾಲೆ ಮೃತ್ಯುಂಜಯ ಅವರು ಬಹಳ ಒಳ್ಳೆಯ ವ್ಯಕ್ತಿ, ಒಳ್ಳೆಯ ಸಾಹಿತಿ, ಸಂಶೋಧಕರು.
ಹಾ
ಅದ್ರ ಬಗ್ಗೆ ಪರಿಗಣಿಸಬಹುದೇನೋ ಅಂತ ನನ್ನ ಅನಿಸಿಕೆ.
ಸರ್, ಒಳ್ಳೆ ಅಭಿಪ್ರಾಯಗಳನ್ನ ಹಂಚ್ಕೊಂಡ್ರಿ. ಇದೇ ಫೈನಲ್ ಅಂತ ಅಲ್ಲ, ಬಟ್ ಹಾ ನಮ್ಮ ಹಾ ಅವತ್ತ ಒಂದು ಹಾ
ಅಲ್ಲ, ಹೌದು ಹೌದು. ಇದು ಯಾಕಂದ್ರೆ ನಮ್ಮ ಕೈಯಲ್ಲಿ ಇಲ್ಲ, ಅದು ಸಾಕಷ್ಟು ದಿಗ್ಗಜರ ಕೈಯಲ್ಲಿ ಇರುತ್ತೆ. ನಾವು ಕೆಲವೊಂದು ವಿಚಾರಗಳನ್ನ ಹೊರ ಬಿಟ್ಟಾಗ ಓ ಹೌದು, ಯಾವ್ದೋ ಒಂದು ಸಂದರ್ಶನದಲ್ಲಿ ಅಂತವ್ರು ಹೇಳಿದ್ರು, ಅದು ಯಾಕೆ ಅವ್ರನ್ನ ನಾವು ಪರಿಗಣಿಸಬಾರದು ಅನ್ನೋ ಒಂದು ಇದು ಸಿಗುತ್ತೆ ಅವರಿಗೆ, ಉಂಟು ಮಾಡುತ್ತೆ.
ಅದೇ ಒಂದು ಏನೋ ಅವೇರ್ನೆಸ್ ಉಂಟು ಮಾಡದ ಹಾಗೆ ಅನ್ನುವಂತ ರೀತಿಯಲ್ಲಿ ಆಗ್ತಕ್ಕಂಥದ್ದು.
ಹೌದು,
ಆ ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡ್ರಿ. ಮತ್ತೆ ಇವತ್ತು ನಾವು ಹಡಗಲಿ ಭಾಗದವ್ರು ಇರ್ಬೋದು, ಬಟ್ ಹಡಗಲಿ ಬಳ್ಳಾರಿಯಿಂದ ಕಿಲೋಮೀಟರ್ ದಲ್ಲಿ ದೂರ ಇರ್ಬೋದು, ಮತ್ತೆ ಮನಸ್ಸಿನಿಂದ ಮತ್ತು ಹಾ ಮಾನಸಿಕವಾಗಿ ಮತ್ತು ಸಾಹಿತ್ಯ ಹಾ
ಮಾನಸಿಕ ಮಾನಸಿಕವಾಗಿ ನಮಗೆ ಬಳ್ಳಾರಿ ಹತ್ರನೇ, ನಮ್ಮ ಜಿಲ್ಲೆ ಭದ್ರವಾಣಿ ಆದ್ರೂ ಸಹಿತ ಕಿಲೋಮೀಟರ್ ದೂರ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ನಾವು ನಮಗೆ ಅನುಕೂಲ ಆಗಲಿ ಅಂತೇಳಿ ನಾವು ಹೊಸಪೇಟೆಯನ್ನ ಕೇಂದ್ರ ಭಾಗ ಮಾಡ್ಕೊಂಡು ವಿಜಯನಗರ ಜಿಲ್ಲಾ ಅಂತ ಮಾಡ್ಕೊಂಡ್ವಿ. ಅದು ಅವಳಿ ಜಿಲ್ಲೆಗಳಂದ್ರೂ ತಪ್ಪಲ್ಲ ಎರಡು.
ಇಲ್ಲಿನೂ ಕೂಡ ಹಡಗಲಿ ಭಾಗದಲ್ಲಿ ಸಾಕಷ್ಟು ಸಾಹಿತಿಗಳು, ಸಂಶೋಧಕರು ಕೂಡ ಆಗಿರ್ತಕ್ಕಂಥದ್ದು. ವ್ಯಾಕರಣ ತೀರ್ಥ ಚಂದ್ರಶೇಖರ್ ಶಾಸ್ತ್ರಿಗಳನ್ನ ಹಾ ಇವತ್ತು ಅವ್ರನ್ನ ನೆನೆಸ್ಕೊಳ್ಳೇಬೇಕು ನಾವಿವತ್ತು.
ಯಾಕಂದ್ರೆ ಚಂದ್ರಶೇಖರ್, ಮುದೇನೂರು ಸಂಗಣ್ಣನವರು.
ಓಕೆ, ಈ ನಿಟ್ಟಿನಲ್ಲಿ ಆ ಒಂದು ನಮ್ಮ ಅಭಿಪ್ರಾಯಗಳನ್ನ ಹಡಗಲಿ ಭಾಗದಿಂದ ನಾವಿವತ್ತು ತಿಳಿಸುವಂತಹ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿದ್ದೇವೆ. ಸರ್, ನನ್ನ ಮಾತಿಗೆ ಹೋಗೊಟ್ಟು ತಾವು ತಮ್ಮ ಅಭಿಪ್ರಾಯಗಳನ್ನ ಸಹಮತದಿಂದ ತಿಳಿಸಿದ್ದಕ್ಕೆ ತುಂಬಾ ಹೃದಯದ ಧನ್ಯವಾದಗಳು ಸರ್.
ನಮಸ್ತೆ. ಧನ್ಯವಾದಗಳು.
ಈ ಸಾಹಿತ್ಯ ಸಮ್ಮೇಳನವನ್ನ ಒಂದು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡೋಣ ಅಂತ ಹೇಳ್ತಾ ಹಾ
ಹೌದು, ಇದು ಮನೆ ಹಬ್ಬ ಆಗ್ಬೇಕು. ಮನೆ ಮತ್ತು ಮನ ಎರಡು ಹಬ್ಬ ಆದಾಗ ನಮ್ಗೆ ಖುಷಿ ಕೊಡ್ತಕ್ಕಂಥ ವಿಚಾರ ಅನ್ಸುತ್ತೆ ಇದು.
ಹೌದು ಸರ್, ಧನ್ಯವಾದಗಳು ಸರ್, ತಮ್ಮ ಅಭಿಪ್ರಾಯಗಳನ್ನ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದ.
ನಮಸ್ತೆ.